ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ One Ride Kannadiga. ಈ ಮಾತೇಳಿ ನಾಲ್ಕು ತಿಂಗಳಾಗ್ತೈತೆ. ಈ ಮಾತೇಳಿ ನಾಲ್ಕು ತಿಂಗಳಿಂದ ಮೋಟೋ ಬ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸುಮಾರು ಪ್ರಾಬ್ಲಮ್ ಇತ್ತು. ಬಟ್ ಕಾರನ್ನು ತೊಗೊಂಡೆ, ಅದು ಮತ್ತು ಮೋಟೋ ಬ್ಲಾಗ್ ಮಾಡೋಣ ಅಂತಂದೆ ಒಂದು ಎಡವಟ್ಟು ಮಾಡಿಕೊಂಡೆ ನಾನು. ಈ ಪಿನ್ನ, ಇದಕ್ಕೊಂದು ಪಿನ್ ಬರುತ್ತೆ ಟಿ ಆರ್ ಎಸ್ ಎಸ್ ಅಂತ, ಈ ಪಿನ್ ತೊಗೊಂಬರೋದು ಮರ್ತೋಗ್ಬಿಟ್ಟೆ. ಇಲ್ಲಿ ಬಂದು ಸ್ಟಾರ್ಟ್ ಮಾಡೋಣ ಮೋಟೋ ಬ್ಲಾಗು ಬ್ರೇಕ್ಫಾಸ್ಟ್ ರೈಡ್ ಅಂತ ಬಂದಿದ್ದು ಈಶಾ ಫೌಂಡೇಶನ್ಗೆ. ಆ್ಯಕ್ಚುಲಿ ಅದ್ಭುತವಾಗಿದೆ ಪ್ಲೇಸ್ ಅಂತೂ, ಕ್ಲೈಮೇಟ್ ಅಂತೂ ಅಲ್ಟಿ ಆಗಿದೆ. ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ಕ್ಯಾಮ್ರಾ. ಆರ್ ಎಸ್ ಕೇಬಲ್ ತೊಗೊಂಬಂದಿರೋ ಕಾರಣಕ್ಕೆ ಅಲ್ಲಿ ಹೋದೆ, ಒಂದು ನಾಲ್ಕೈದು ಫೋಟೋ ತೊಗೊಂಡೆ. ವಾಪಸ್ ಪುನಃ ಮತ್ತೆ ಮನೆಗೆ ಹೋಗೋಣ ಅಂತ ಒಂದು ಪ್ಲ್ಯಾನು. ಇಲ್ಲ ಇನ್ನೊಂದು gauribidanur ಗೆ ಹೋಗಿ ಬೈಪಾಸ್ ಗಣೇಶ ಕುಣ್ಸಿದಾರಂತೆ, ಅದೊಂದು ಸಲ ನೋಡಿಕೊಂಡು ವಾಪಸ್ ಮನೆಗೆ ಬರೋಣ ಅಂತ ಪ್ಲ್ಯಾನ್ ಇದೆ. ಎರಡು ಪ್ಲ್ಯಾನ್ ಇದೆ, ಡೈರೆಕ್ಟ್ ಮನೆಗೆ ಹೋಗೋದು ಒಂದು, ಇಲ್ಲಾಂದರೆ gauribidanur ಗೆ ಹೋಗಿ ಬೈಪಾಸ್ ಗಣೇಶ ನೋಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನು. ಓಕೆ, ನಿಮ್ಮ ಕ್ಯಾಮ್ರಾದಲ್ಲಿ ಕಾಣಿಸ್ತಿದೆಯಾ ಕಾಣಿಸ್ತಲ್ವೋ ಗೊತ್ತಿಲ್ಲ, ಮೋಸ್ಟ್ಲಿ ಕಾಣಿಸ್ತಾ ಇರಬೇಕು. ಬನ್ನಿ ಹಂಗೆ ಇನ್ನೊಂದು ರೌಂಡು ಇದೇ ರೋಡು ಯಾವ ಥರ ಕಾಣಿಸುತ್ತೆ ವ್ಯೂ ಅಂತ ನಿಮಗೆ ತೋರಿಸ್ತೇನೆ.
ವ್ಯೂ ನೋಡ್ಕೊಂಬನ್ನಿ, ಸಖತ್ತಾಗಿರುತ್ತೆ ವ್ಯೂ ಮಾತ್ರ. ಹಾಗೆ ಇದು ಮೈಕು ಅಡಾಪ್ಟರು ಯಾಕೆ ಮನೇಲಿ ಮಿಸ್ ಮಾಡಿ ಬಂದೆ, ಡೈರೆಕ್ಟ್ ಕನೆಕ್ಷನ್ ಯಾಕೆ ಕೊಟ್ಟಿಲ್ಲ, ತಲೆ ಕೆಟ್ಟೋಗಿತ್ತು ಗುರು. ಬೆಳಗ್ಗೆ ಆರು ಕಾಲಿಗೆ ರೀಚ್ ಆದವನು ನಾನು ಇಲ್ಲಿಗೆ. ಇವಾಗ ಟೈಮ್ ಬಂದು seven thirty seven thirty five ಏನೋ ಆಗ್ತಾಯಿದೆ ಟೈಮು. ಇಷ್ಟೊತ್ತು ತಲೆ ಕೆಡಿಸ್ಕೊಂಡು ವಾಯ್ಸ್ ರೆಕಾರ್ಡ್ ಆಗ್ತಾಯಿಲ್ವೇ, ವಾಯ್ಸ್ ರೆಕಾರ್ಡ್ ಆಗ್ತಾಯಿಲ್ಲ, ಕ್ಯಾಮ್ರಾದಲ್ಲೂ ವಾಯ್ಸ್ ರೆಕಾರ್ಡ್ ಆಗ್ತಾಯಿರ್ಲಿಲ್ಲ, ಮೈಕು ಅಡಾಪ್ಟರ್ ಬೇರೆ ತೊಗೊಂಬಂದಿರಲಿಲ್ಲ, ತಲೆ ಕೆಟ್ಟು ಹೋಗುತ್ತೆ ಗುರು. ನನಗಂತೂ ಬೇಜಾರಾಗೋಗಿತ್ತು. ಬಟ್ ಪುನಃ ವಾಪಸ್ ಹೋಗೋಣ ಅನ್ನೋಷ್ಟರಲ್ಲಿ ನನ್ನ ಫ್ರೆಂಡ್ ಒಂದು ಐಡಿಯಾ ಕೊಟ್ಟ, ಡೈರೆಕ್ಟ್ ಕನೆಕ್ಷನ್ ಕೊಟ್ಬಿಡು, ಅದೇನು ವಾಯ್ಸ್ ರೆಕಾರ್ಡ್ ಆಗುತ್ತೆ, ಬಟ್ ಔಟ್ ವಾಯ್ಸು ಸ್ವಲ್ಪ ಜಾಸ್ತಿ ಕೇಳಿಸುತ್ತೆ ಅಷ್ಟೇ ಅಂತಂದ. ಹಾಗಾಗಿ ಮತ್ತೆ ಶುರು ಮಾಡಿದ್ದೀನಿ. ಇವಾಗ ಇದು ಹೋಗ್ತಾ ಇರೋದು ನಾಲ್ಕನೇ ರೌಂಡು. ಇದು ಬೆಳಗ್ಗೆಯಿಂದ ಒಂದು ಮೂರು ಸಲ ಓಡಾಡ್ಬಿಟ್ಟಿದ್ದೀನಿ. ಮೇಲ್ಗಡೆ ಹೋಗೋದು, ಕೆಳಗಡೆ ಬರೋದು, ಪುನಃ ಮೇಲ್ಗಡೆ ಹೋಗೋದು, ಪುನಃ ಕೆಳಗಡೆ ಬರೋದು, ಇದೇ ಆಗೋಗಿತ್ತು ಇಲ್ಲಿ. ತುಂಬ ಲೇಟಾಗಿ ಶುರು ಮಾಡ್ತಾಯಿದ್ದೀನಿ. ನೋಡೋಣ, ಸುಮಾರು ಫೋಟೋಸ್ಗಳು ತೊಗೊಂಡಿದ್ದೀನಿ, ವೀಡಿಯೋಗಳು ಮಾಡ್ಕೊಂಡಿದ್ದೀನಿ. ಬಟ್ ಯಾವ ವೀಡಿಯೋಗಳೆಲ್ಲ ಯಾವ ಥರ ಬಂದಿದೆ ವೀಡಿಯೋ ಅಂತ ನನಗೆ ಗೊತ್ತಿಲ್ಲ. ಬಟ್ ಮನೆಗೆ ಹೋಗಿ ಒಂದ್ಸಲ ಚೆಕ್ ಮಾಡಬೇಕು ಮೆಮೊರಿ ಕಾರ್ಡ್ ಬಿಚ್ಚಿ. ಬೆಳಗ್ಗೆಯಿಂದ ಮೈಕ್ ವರ್ಕ್ ಆಗ್ತಾಯಿಲ್ಲ ಅಂತ ಇಲ್ಲಿಗೆ ಎಷ್ಟು ಸಲ ಬಂದಿದ್ದೀನಿ ಅಂದರೆ ನಾಲ್ಕನೇ ಸಲ ಬಂದಿದ್ದೀನಿ, ನಾಲ್ಕನೇ ಸಲ ಬರ್ತಾಯಿದ್ದೀನಿ ಇಲ್ಲಿಗೆ. ಪುನಃ ಮತ್ತೆ ಡೌ ಡೌನ್ಗೆ ಹೋಗೋದು, ಪುನಃ ಮತ್ತೆ ಮೇಲ್ಗಡೆ ಬರೋದು. ಸೆಕ್ಯೂರಿಟಿ ಅಂತೂ ನೋಡಿ ನೋಡಿ ಬೇಜಾರಾಗಿರಬೇಕು ಸೆಕ್ಯೂರಿಟಿಗೆ. ಬಟ್ ಟೋಲ್ ಗೇಟಿಗೆ ಹೋಗಲ್ಲ, ಯಾಕಂದರೆ ಇಲ್ಲೇ ಯೂಟರ್ನ್ ಮಾಡ್ಕೊತೀನಿ ಬೇಕಾ, ಯಾಕಂದರೆ ಎರಡು ಸಲ ಬಿಟ್ಟಿದ್ದಾರೆ ಫ್ರೀಯಾಗಿ, ಮೂರನೇ ಸಲನೂ ಬಿಟ್ಟಿದ್ದಾರೆ. ಈ ಸಲ ಸುಮ್ಮನೆ ಯಾಕೆ ಅವ್ರಿಗೆ ತೊಂದರೆ. ಸ್ನೇಹಿತರೆ, ಜಸ್ಟ್ ಯೂಟರ್ನ್ ಮಾಡ್ಕೊಂಡೆ, ಯಾಕಂದರೆ ಸುಮ್ಮನೆ ತೊಂದರೆ ಕೊಡೋದೇನಕ್ಕೆ ಅಂತ. ಇವಾಗ ಕ್ಯಾಮ್ರಾದಲ್ಲಿ ಬ್ಯಾಕ್ ವ್ಯೂ ಪಾಯಿಂಟ್ ನೋಡಿ ಮಸ್ತಾಗಿ ಕಾಣಿಸ್ತಾ ಇರುತ್ತೆ ಅಂತ ಅನ್ಕೊತೀನಿ. ಯಾಕಂದರೆ ಮನೆಗೆ ಹೋಗಿ ಮೆಮೊರಿ ಕಾರ್ಡ್ ಬಿಚ್ಚಿ ಹಾಕಿದ್ಮೇಲೆ ಗೊತ್ತಾಗುತ್ತೆ ಯಾವ ಥರ ಕಾ ಯಾವ ಥರ ಬಂದಿದೆ ರೆಕಾರ್ಡು, ಯಾವ ಥರ ರೆಕಾರ್ಡ್ ಆಗಿದೆ ಅಂತ. ಬಟ್ ಇವಾಗ ನೆಕ್ಸ್ಟ್ ನಮ್ಮ ಟಾರ್ಗೆಟ್ ಇರೋದು gauribidanur.
ಬೈಪಾಸ್ ಗಣೇಶ ಹತ್ರ ಹೋಗ್ತಾ ಇದ್ದೀರಿ. ಹಾಗೆ ಮಧ್ಯದಲ್ಲಿ ಮಂಚನಹಳ್ಳಿ ಹತ್ತತ್ರ ಒಂದು Sivasagara ಅಂತ ಒಂದು ಫಾಲ್ಸ್ ಒಂದು ಬರುತ್ತೆ. ಆ ಫಾಲ್ಸ್ ಒಂದು ವಿಸಿಟ್ ಮಾಡಿಕೊಂಡು gauribidanur ಗೆ ಹೋಗೋಣ ಅಂತ. ಹಾಗೆ ನಮ್ಮ ಅಕ್ಕನ ಮನೇಲಿ ಒಂದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಆಮೇಲೆ ಬೈಪಾಸ್ ಗಣೇಶ ಹತ್ರ ಹೋಗಿ ಗಣೇಶ ನೋಡ್ಕೊಂಬರೋಣ ಅಂತ ಇವಾಗ ಪ್ಲ್ಯಾನ್ ಇರೋದು. ಆ್ಯಕ್ಚುಲಿ ಇವಾಗ ಘಾಟ್ ಸೆಕ್ಷನ್ ಒಂದು ಶುರು ಆಗುತ್ತೆ ಮುಂದ್ಗಡೆ, Chikballapur ಟು ಮಂಚನಹಳ್ಳಿ ರೂಟಲ್ಲಿ. ಮೊದಲು ಹೋಗಿ ನಾನು ಒಂದು ನಾಲ್ಕೈದು ವರ್ಷ ಆಯಿತು, ಕೊರೋನಾ ಮುಂಚೆ ಹೋಗಿದ್ದೆ ಆ ರೂಟಲ್ಲಿ. ಬಟ್ ಇವಾಗ ಯಾವ ಕಂಡೀಷನಲ್ಲಿದೆ, ಏನೇನೆಲ್ಲ ನಡೀತಾ ಇದೆ ಅಲ್ಲಿ ಅಂತ ಅಲ್ಲಿಂದ ಅಲ್ಲಿಂದ ಶುರು ಮಾಡ್ತೀನಿ. ಅಯ್ಯೋ ಬ್ರದರ್, ಪಾಯಿಂಟ್ ಪಾಯಿಂಟು ಡಿಸಪಾಯಿಂಟ್ ಆಗೋಯ್ತು ಬ್ರದರ್. ಮೊದಲು Chikballapur ಟು ಮಂಚನಹಳ್ಳಿ ರೂಟ್ ಹೆಂಗಿತ್ತು ಅಂತಂದರೆ, ಇದೊಂದು ಮೂರ್ನಾಲ್ಕು ಕಿಲೋಮೀಟರ್ ಇರುತ್ತೆ ಘಾಟ್ ಸೆಕ್ಷನ್ನು. ಸಿಂಗಲ್ ರೋಡು ಸಖತ್ತಾಗಿತ್ತು. ಬಟ್ ಇವಾಗ ನೋಡಿದ್ರೆ ರೋಡೆಲ್ಲ ಅಗಲ ಮಾಡಿ ಏನೋ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ರೋಡ್ನ. ಬಟ್ ಏನು ಟ್ರಾಫಿಕ್ ಅಂತ ಏರಿಯಾ ಅಂತೂ ಇಲ್ಲ ಇದು. ಯಾಕಂದರೆ Chikballapur ಟು gauribidanur ಏನು ಅಷ್ಟೇನು ಟ್ರಾಫಿಕ್ ಇರಲ್ಲ. ಯಾಕಂದರೆ ಡಿಸ್ಟಿಕ್ಕು gauribidanur ಬಂದು ತಾಲೂಕು, ಹಂಗಾಗಿ ಏನು ಅಷ್ಟೇನು ಎಮರ್ಜೆನ್ಸಿ ಇರಲಿಲ್ಲ ಈ ಘಾಟ್ ಸೆಕ್ಷನ್ನ ಇಷ್ಟು ದೊಡ್ಡದಾಗಿ ಮಾಡೋ ಅಂಥದ್ದು. ಬಟ್ ಏನು ಮಾಡೋಕ್ಕಾಗಲ್ಲ, ಸ್ಟೇಟ್ ಗೌರ್ಮೆಂಟು ಇಲ್ಲಾಂದರೆ ನ್ಯಾಷನಲ್ ಗೌರ್ಮೆಂಟು, ನ್ಯಾಷನಲ್ ಗೌರ್ಮೆಂಟ್ ಅಲ್ಲ ಸೆಂಟ್ರಲ್ ಗೌರ್ಮೆಂಟು, ಇಬ್ಬರದು ಏನೋ ಒಂದು ಕಿತಾಪತಿ. ಈಕೆ ಈ ರೋಡ್ ನೋಡಿ, ಆ ಲೆಫ್ಟ್ ಸೈಡ್ ಕಲ್ಲು ಬಂಡೆ ಗಿಂಡೆ ಎಲ್ಲ ಕೊರ್ದು ಇಷ್ಟೆಲ್ಲ ಖರ್ಚು ಮಾಡಿ ಅವಶ್ಯಕತೆನೇ ಇರಲಿಲ್ಲ. ಇದೊಂದು ಜಸ್ಟ್ ಒಂದು ನಾಲ್ಕು ಕಿಲೋಮೀಟ್ರ್ ಇದ್ದಿದ್ದು, ಬಟ್ ಸಖತ್ತಾಗಿತ್ತು ಮೊದಲು, ಇದಕ್ಕೋಸ್ಕರನೇ ಬರ್ತಾಯಿದ್ದೆ. ಬಟ್ ಏನೇ ಹೇಳಿ ಈ ರೋಡ್ ನಾನು ಈ ಇದನ್ನೇ ಈ ರೋಡ್ ನೋಡೋಣ ಅಂತಾನೆ ಬಂದಿದ್ದು. ಬಟ್ ಡಿಸಪಾಯಿಂಟ್ ಆಗೋಯ್ತು ಬ್ರೋ. ಬಟ್ ಇವಾಗ ಶಿವಸಾಗರ್ಗೆ ಹೋಗಿ ಅಲ್ಲಿಂದ ನಮ್ಮ ಅಕ್ಕ ಮನೆಗೆ ಹೋಗೋಣ ಅಂತ. ಯಾಕಂದರೆ ಇವಾಗ ಒಂಬತ್ತುವರೆ ಆಗ್ತಾಯಿದೆ, ಹೊಟ್ಟೆ ಬೇರೆ ಹಸೀತಾ ಇದೆ. ಹಂಗಾಗಿ ಸೀದಾ ಇವಾಗ ಇಲ್ಲಿ Sivasagara ಹತ್ರ ಹೋಗೋಣ ಅಂತ. ಫೈನಲ್ ಆಗಿ Sivasagara ಡ್ಯಾಮ್ ಹತ್ರ ಬಂದಿದ್ದಾಯ್ತು. ಜಲಾಶಯ ಅಂತಾರೆ, ಡ್ಯಾಮ್ ಅಂತಾರೆ, ಒಬ್ಬೊಬ್ರು ಒಂದೊಂದು ಹೆಸರು ಕರೀತಾರೆ ಇದಕ್ಕೆ. ಇಲ್ಲಿಂದ ಮುಂದೆ ಹೋಗಿ ಲೆಫ್ಟ್ ಅನ್ಕೊಂತೀನಿ. ಬಟ್ ಲಾಸ್ಟ್ ಟೈಮ್ ಅದ್ರ ಮೇಲ್ಗಡೆ ಹೋಗಿದ್ದೆ, ಲೆಫ್ಟ್ ಸೈಡ್ ಕಾಣಿಸ್ತಾ ಇದೆ, ಈ ಲೆಫ್ಟಲ್ಲಿ ಹೋಗಿದ್ದೆ. ಬಟ್ ಈ ಸಲ ಹ್ಮ್ ಹ್ಮ್ ಏನು ಬ್ರೋ ನೀರೇ ಇಲ್ಲಲ್ಲ brother. Oh my god, last time ಬಂದಾಗ ಯಾವ ರೇಂಜಿಗೆ ಇತ್ತು ಅಂತಂದರೆ ನೋಡಿ, ಈ ರೇಂಜಿಗೆ ಇತ್ತು ಲಾಸ್ಟ್ ಟೈಮ್ ಬಂದಾಗ. ಫೋಟೋ ಅಂತೂ ಮಸ್ತಾಗಿ ತಗೊಂಡಿದ್ದೆ, ಈ ಬೈಕ್ ಫೋಟೋ ಕೂಡ ತಗೊಂಡಿದ್ದೆ. ಬಟ್ ಈ ಸಲ ನೀರಿಲ್ಲ, ಏನು ಮಾಡೋದಕ್ಕಾಗಲ್ಲ, ಡಿಸಪಾಯಿಂಟ್. ಯಾಕಂದರೆ ಘಾಟ್ ಸೆಕ್ಷನ್ನೇ ನನಗೆ ಇದಕ್ಕಿಂತ ನನ್ನ ಘಾಟ್ ಸೆಕ್ಷನ್ ನಂಗೆ ತುಂಬ ಇಷ್ಟ ಆಗಿತ್ತು. ಬಟ್ ಘಾಟ್ ಸೆಕ್ಷನ್ನೇ ಅದು ಅಗಲ ಮಾಡಿ ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ಆ ರೋಡೆಲ್ಲ ಅಧ್ವಾನ ಮಾಡಿಬಿಟ್ಟಿದ್ದಾರೆ ಗೌರ್ಮೆಂಟವರು, ಏನೂ ಮಾಡೋಕ್ಕಾಗಲ್ಲ. ಇಲ್ಲೊಂದು ಗಣೇಶ ಇರುತ್ತೆ, ಬಟ್ ದೇವಸ್ಥಾನ. ನಮ್ ನಮ್ ನಮಸ್ಕಾರ ತಂದೆ, ಭಗವಂತ ಒಳ್ಳೇದು ಮಾಡು. ಇಲ್ಲಿಂದ ಹೊರಡೋಣ ಸೀದಾ ನಮ್ಮ ರಾಧಕ್ಕನ ಮನೆಗೆ ಹೋಗಿ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಯಾಕಂದರೆ ಟೈಮ್ ಇವಾಗ ಹತ್ತುವರೆ ಆಗ್ತಾ ಬರ್ತದೆ. ನಾನು ಡೈಲಿ ಎಂಟೂವರೆ ಎಂಟು ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡೋ ಹುಡುಗ ನಾನು. ಇವಾಗ ಟೈಮ್ ಹತ್ತುವರೆ ಆಗೋಗಿದೆ. ಫಸ್ಟು ನಮ್ಮ ರಾಧಕ್ಕ ಮನೆಗೆ ಹೋಗೋಣ, ಬ್ರೇಕ್ಫಾಸ್ಟ್ ಮಾಡೋಣ. ಪುಳಿಯೋಗರೆ ಪುಳಿಯೋಗರೆ ತಿಂತಾ ಇದ್ರೆ one more one more one more ಅಂತ ಅಂತಾನೆ ಇರಬೇಕು, ತಿಂತಾನೆ ಇರಬೇಕು ಪುಳಿಯೋಗರೆ.
Awesome breakfast. Actually bypass Ganesha ಅಂತಂದರೆ ಇದೇ ರೋಡಲ್ಲೇ ಇರ್ತಾರೆ. ಬೈಪಾಸ್ ಗಣೇಶ ರೈಟ್ ಸೈಡಲ್ಲಿ ಇರ್ತಾರೆ. ಇವ್ರಲ್ಲಿ ನನಗೇನು ತುಂಬ ಇಷ್ಟ ಆಗಿರೋದಂದ್ರೆ ಇವ್ರದಲ್ಲಿ ಗಣೇಶನ ಹೊರಗಿನ ಹೊರಗಡೆಯಿಂದ ತೊಗೊಂಬರೋದಿಲ್ಲ ಗಣೇಶನ ಇವರು. ಇವರೇ ಒಳಗಡೆನೆ ರೆಡಿ ಮಾಡಿ ಅಲ್ಲೇ ಕುಣಿಸಿ ಅಲ್ಲೇ ಪೂಜೆ ಮಾಡಿ ಆಮೇಲೆ ನೀರಿಗೆ ಬಿಡ್ತಾರೆ ಗಣೇಶನ. ಹ್ಞೂ, ಅದ್ಭುತವಾಗಿರೋ ಕಾನ್ಸೆಪ್ಟ್ ಇವ್ರದ್ದು.
ಮಂಗಲಂ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಪೂಜಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ದೇವೀಂ ವಾಚಮದಂತು ದೇವಾ ಸ್ವಾಂ ವಿಷ್ಣುರೂಪಾಂ ವಿಷ್ಣುಮಾವದಂತೀಂ ಸ್ಥಾನೋ ಮಂತ್ರೇಶ್ ಮೂರ್ತಿಂ ಧಾನಾಂ ಧೇನುರ್ವಾಸ್ಮಾಕಂ ಉಪತಿಷ್ಠದೇತೋ ಧ್ರುವಂ ದೇರಾಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ರೇಂದ್ರಸ್ಯಾಗ್ನಿಶ್ಚ ರಾಷ್ಟ್ರಂದಾರೈರಾಹಂ ಧ್ರುವಂ ತದೇವ ಲಕ್ಷ್ಮೀ ಶ್ರೀಂ ದೇವತಾರಾಬಲಂ ಚಂದ್ರಬಲಂ ತದೇವಾಃ ವಿದ್ಯಾಬಲಂ ದೇವಂ ದೇವ ಲಕ್ಷ್ಮೀಪದೇ ಗೌರೀಪದೇ ವಾಣೀಪದೇ ದೇವೇಂದ್ರಂ ಸ್ನಾಮಿ.
ಎಷ್ಟೊಂದು ದೊಡ್ಡದಾಗಿ ಕುಣ್ಸಿದ್ದಾರೆ. ಯಾಕೆ ಗಣೇಶ ಕುಣ್ಸಿರ್ತಾರೆ ಬೈಪಾಸಲ್ಲಿ? ಹಾಂ, gauribidanur ನೋಡೋದು. ಇವತ್ತಿನ ಡೇ ಹೇಗಿತ್ತು ಅಂತ ಹೇಳ್ತೀನಿ. ಫಸ್ಟು ಈಶಾ ಫೌಂಡೇಶನ್ ನೋಡಿದ್ದಾಯಿತು, ಸೆಕೆಂಡು Sivasagara ನೋಡಿದ್ದಾಯಿತು, ತರ್ಡು gauribidanur bypass Ganesha ನೋಡಿದ್ದಾಯಿತು. ಅದಾದಮೇಲೆ ಇವಾಗ ಇವತ್ತಿನ ನಮ್ಮ ಟೋಲ್ ಮೂರನೇ ಟೋಲ್ ಪಾಸ್ ಆಗ್ತಾಯಿದ್ರಿ. ಇಲ್ಲಿಂದ ನಮ್ಮ ಮನೆ ಇನ್ನು ತರ್ಟಿ ಕಿಲೋಮೀಟರ್, ಡೈರೆಕ್ಟ್ ಮನೆಗೆ ಹೋಗಿ ರೀಚ್ ಆಗೋದು. ಟೋಟಲ್ ಬಜೆಟ್ ಎಷ್ಟು ಅಂತಂದರೆ ನಾನೊಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೆಟ್ರೋಲ್ ಹಾಕ್ಸಿದ್ದೆ ಅಷ್ಟೇ. ಬ್ರೇಕ್ಫಾಸ್ಟ್ ಎಲ್ಲ ನಮ್ಮ ಅಕ್ಕ ಮನೇಲಿ ಮಾಡ್ಕೊಂಡಿದ್ದಕ್ಕೆ ಕಾಸ್ಟ್ ಎಲ್ಲ ಏನಾಗಿಲ್ಲ, ಜಸ್ಟ್ ಆರುನೂರು ರೂಪಾಯಲ್ಲಿ ಇವತ್ತಿನ ಫುಲ್ ಡೇ ರೈಡ್ ಕಂಪ್ಲೀಟ್ ಆಗ್ತಾಯಿದೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.